ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆಯನ್ನ ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ. ಆದ್ರೆ ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡಿ ಈ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಯಾಕಂದ್ರೆ ಈ ಹಿಂದೆ ಧಾರವಾಡದ ಉಚ್ಚ ನ್ಯಾಯಾಲಯ ಪೀಠ ಒಂದು ಆದೇಶವನ್ನು ಮಾಡಿತ್ತು. ಆಸ್ ಪರ್ ರೂಲ್ಸ್, ಅಂದ್ರೆ ಸಹಕಾರಿ ಸಂಘದ ಅಧಿನಿಯಮ ಹಾಗೂ ಕಾನೂನಾತ್ಮಕವಾಗಿ ನೀವು ಚುನಾವಣೆಯನ್ನ ನಡೆಸಬೇಕನ್ನುವಂತ ಒಂದು ಆದೇಶವನ್ನ, ಸ್ಪಷ್ಟ ಆದೇಶವನ್ನ ಮಾಡಿತ್ತು.
ಇವತ್ತು DR ಆದಂತ ಬಗಲಿಯವರು ಇರ್ಬೋದು, ಚುನಾವಣಾಧಿಕಾರಿ ಆದಂತ ಮಧುಸೂದನ್ ಅವರು ಇರ್ಬೋದು, ಇವರು
ಅವೆಲ್ಲವನ್ನು ಗಾಳಿಗೆ ತೂರಿ ಏನು ಕೋರ್ಟ್ ಆದೇಶ ಇತ್ತ ಅದನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಲಾರದೆ ಅದರ ವ್ಯತಿರಿಕ್ತವಾಗಿ ಇವತ್ತು ಚುನಾವಣೆಯನ್ನ ಘೋಷಣೆ ಮಾಡಿದ್ದಾರೆ. ಯಾಕಂದ್ರೆ ಒಂದು ಸಹಕಾರಿ ಸಂಘದ ಅಧಿನಿಯಮದ ಪ್ರಕಾರ ಯಾವುದೇ ಚುನಾವಣೆ, ಸಂಘದ ಚುನಾವಣೆ ಘೋಷಣೆ ಆಗ್ಬೇಕಂದ್ರೆ 195 ದಿವಸಗಳ ಮುಂಚಿತವಾಗಿ ಅದನ್ನ ಸದಸ್ಯರಿಗೆ ತಿಳಿಸ್ಬೇಕಾಗ್ತದ, ನೋಟಿಫಿಕೇಶನ್ ಮಾಡ್ಬೇಕಾಗತ್ತೆ. ಆದ್ರೆ ಅದನ್ನ ಯಾವುದೂ ಮಾಡಿಲ್ಲ. 7 ದಿವಸ ಮುಂಚಿತವಾಗಿ ಆ ಮತದಾರ ಪಟ್ಟಿಯನ್ನ ನೀಡಬೇಕು ಸದಸ್ಯರಿಗೆ, ಅದನ್ನು ಕೂಡ ಇವರು ಮಾಡಿಲ್ಲ. ಅಂದ್ರೆ ಇವ್ರು ಇಷ್ಟು ತರಾತುರಿ ಮಾಡುವಂತ ಉದ್ದೇಶ ಆದ್ರೂ ಏನು? ಯಾಕಂದ್ರೆ ಇಲ್ಲಿ ಅಧಿಕಾರದಾಹಿಗಳು ಒಂದಷ್ಟು ಮಂದಿ ಜನ ಅವ್ರ ಜೊತೆ ಕೈ ಸೇರಿಸಿ, ದುಷ್ಟ ಕೂಟ ಅವ್ರ ಜೋಡಿ ಸೇರಿ, ಅಧಿಕಾರಿಗಳು ಕೂಡ ಭ್ರಷ್ಟತೆಯನ್ನ ಒಂದು ತಾಂಡವಾಡ್ತಾ ಇದೆ. ಯಾಕಂದ್ರೆ ಭ್ರಷ್ಟತೆಯನ್ನ ಇಟ್ಕೊಂಡು ಭ್ರಷ್ಟ ಅಧಿಕಾರಿಗಳು, ದುಷ್ಟ ಕೂಟ ಇವರೆಲ್ಲರೂ ಸೇರಿ ಈ ಚುನಾವಣೆಯನ್ನ ಕಾನೂನಿಗೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ, ಹೈಕೋರ್ಟ್ ಆದೇಶದ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತೇವೆ. ಈ ಚುನಾವಣೆಯನ್ನ ಕೂಡಲೇ ನಿಲ್ಲಿಸಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನ ನಾವು ಮಾಡ್ತೇವೆ. ಯಾಕಂದ್ರೆ ಈ ಅಧಿಕಾರಿಗಳ ಮೇಲೆ ತನಿಖೆಯನ್ನ ನಾವು ಆಗ್ರಹಿಸ್ತಾ ಇದ್ದೇವೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ನಾವು ತರುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತೇವೆ. ಈ ಕೂಡಲೇ ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆಯನ್ನ ನಿಲ್ಲಿಸಬೇಕು. ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ಒಂದು ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಪಡಿಸ್ತೇನೆ.